ಸಿಲಿಕಾನ್ ಸಿಟಿಯಲ್ಲಿ ಮಳೆ ಬಂದ್ರೆ ಸಾಕು ಜನ ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲೂ ಸಾಯಿ ಲೇಔಟ್ನ ಜನ ದಿನನಿತ್ಯ ಮಳೆ ಬಂದ್ರೆ ಸಾಯೋ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಯಾಕಂತ ಹೇಳಿದ್ರೆ ಸಂಪೂರ್ಣವಾಗಿ ಉದ್ದಗಲಕ್ಕೂ ರಸ್ತೆ ಜಲಾವೃತಗೊಳ್ಳುತ್ತೆ, ಏರಿಯಾಗೆ ಏರಿಯಾವೇ ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಜನ ಪರದಾಡ್ತಾ ಇದ್ದಾರೆ. ಮೊಣಕಾಲ್ ಗಂಟ ನೀರಿದೆ, ಮಕ್ಕಳು ಮರಿಗಳಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ವೃದ್ಧರಾಗಿರ್ಬೋದು ಈ ಒಂದು ಏರಿಯಾದಲ್ಲಿ ವಾಸ ಇದ್ದಾರೆ. ಸುಮಾರು ವರ್ಷಗಳಿಂದ ವಾಸ ಇದ್ರು ಕೂಡ ಇಲ್ಲಿನ ಮೋರಿಯ ನೀರು ಹೋಗ್ಲಿಕ್ಕೆ ಮತ್ತೆ ಏನು ರಸ್ತೆಗೆ ಬಂದಂತ ಮಳೆ ನೀರು ಹೋಗ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡಲಿಲ್ಲ. ಈ ನಿಟ್ಟಿನಲ್ಲಿ ಇಲ್ಲಿ ದಿನನಿತ್ಯ ಪರಿಸ್ಥಿತಿ ಪರದಾಡುವಂತ ಪರಿಸ್ಥಿತಿ ಆಗ್ತಾ ಇದೆ. ವಾಹನ ಕೂಡ ಅಂತ ಹೇಳಿದ್ರೆ ಎಲ್ಲಾದ್ರೂ ಮನೆಗೆ ಹೋಗ್ಬೇಕು, ಹೊರಗಡೆ ಹೋಗ್ಬೇಕು, ಶಾಲೆಗಳಿಗೆ ಹೋಗ್ಬೇಕು, ಕಾಲೇಜುಗಳಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ದಿನನಿತ್ಯ ಪರದಾಡಿಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. ಯಾಕಂತ ಹೇಳಿದ್ರೆ ಬರೀ ರಸ್ತೆ ನದಿಯಾಗಿ ಬದಲಾಗ್ತಾ ಇದೆ. ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ, ಸ್ಥಳೀಯರು ಪರದಾಡ್ತಾ ಇದ್ದಾರೆ. ಇನ್ನು ಮನೆ ಒಳಗೆ ಕೂಡ ನೀರು ನುಗ್ಗಿರೋದ್ರಿಂದಾಗಿ ದಿನನಿತ್ಯ ಮಲಗುವಂತಹ ಜಾಗಗಳು ಸಂಪೂರ್ಣವಾಗಿ ಸಮುದ್ರ ಆಗಿದೆ. ಮಲಗಿ ಊಟ ಮಾಡಿ ಮಲಗಿರುವಂತಹ ಹೊತ್ತಿಗೆ ಮಳೆ ಬಂದ್ರೆ ಅಪ್ಪ ಯಾಕಾದ್ರೂ ಈ ಏರಿಯಾದಲ್ಲಿ ಇದೀವಿ ಅನ್ನುವ ರೀತಿ ಅನಿಸ್ತಾ ಇದೆ. ಇನ್ನು ಅಲ್ಲಲ್ಲಿ ಮ್ಯಾನ್ ಹೋಲ್ಗಳಾಗಿರ್ಬೋದು, ಚೇಂಬರ್ಗಳಾಗಿರ್ಬೋದು, ಇವುಗಳನ್ನ ತೆರೆದಿಟ್ಟಿರೋ ಹಿನ್ನೆಲೆಯಲ್ಲಿ ನೀರು ಹೊರಗಡೆ ಹೋಗ್ತಾ ಇಲ್ಲ, ಮೋರಿ ನೀರು ಕೂಡ ಹೊರಗಡೆ ಬರ್ತಾ ಇರುವಂಥದ್ದು. ಇನ್ನು ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಇದೆ, ಸಮುದ್ರದ ರೀತಿಯಾಗಿದೆ. ನನ್ನ ಮೊಣಕಾಲಿನ ಗಂಟ ಕೂಡ ನೀರು ತುಂಬಿಕೊಂಡಿರುವಂಥದ್ದು. ಇದು ಸುಮಾರು ರಾತ್ರಿ ಆದ್ರೆ ಸಂಪೂರ್ಣವಾಗಿ ಏರಿಯಾಗೆ ಏರಿಯಾವೇ ನೀರಿನಿಂದ ತುಂಬಿಕೊಂಡಿರುತ್ತೆ, ಓಡಾಡುವಂತಹ ಪರಿಸ್ಥಿತಿ ಇರೋದಿಲ್ಲ. ಒಟ್ಟಿನಲ್ಲಿ ಏನು ಸಾಯಿ ಲೇಔಟ್ನ ಜನ ದಿನನಿತ್ಯ ಮಳೆ ಬಂದ್ರೆ ಸಾಯ್ತಾ ಇರುವಂಥದ್ದು, ಯಾರಾದ್ರೂ ಬಂದು ನಮ್ಮನ್ನ ಕಾಪಾಡ್ಲಿ ಅಂತ ಗೋಗೊರಿಕೊಳ್ತಾ ಇರುವಂಥದ್ದು. ಇದರ ಜೊತೆ ಜೊತೆಗೆ ಪಾಲಿಕೆಗೆ ಅದೇ ರೀತಿಯಾಗಿ ಸ್ಥಳೀಯ ಶಾಸಕರಿಗೆ ಕೂಡ ಅನೇಕ ಬಾರಿ ದೂರು ನೀಡಿದ್ರು ಕೂಡ ಯಾವುದೇ ರೀತಿಯಾದಂತಹ ಕ್ರಮಗಳು ಆಗಿಲ್ಲ. ಇದಕ್ಕೆ ಒಂದು ತಕ್ಕ ಪರಿಹಾರವನ್ನ ಮಾಡ್ಕೊಳ್ಬೇಕಾಗ್ತಾ ಇದೆ. ಇಲ್ಲ ಆದ್ರೆ ಏರಿಯಾಗೆ ಏರಿಯಾ ಏನಿದೆ ಸಂಪೂರ್ಣವಾಗಿ ಖಾಲಿ ಮಾಡುವ ನಿರ್ಧಾರವನ್ನ ಕೂಡ ಮಾಡ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆಗೆ Charan, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.